ಸಂಸ್ಥೆ ಅಂದರೆ ನಮಗೊಂದು ತಾಯಿ ಇದ್ದಂಗೆ. ತಾಯಿ ತನ್ನ ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಾಳ, ಆ ರೀತಿ ಸಂಸ್ಥೆ ನಮ್ಮನ್ನು ಬೆಳೆಸ್ತದೆ.
ಬಹುತೇಕ ಬೆಳಗಾವಿ ಜಿಲ್ಲೆಯಲ್ಲಿ ಅಣ್ಣ ಸಾಹೇಬರನ್ನ ನಮ್ಮ ಬೀರೇಶ್ವರ ಬ್ಯಾಂಕ್ ಸಿಬ್ಬಂದಿ ಅಂತಲ್ಲ, ಎಲ್ಲರೂ ಅಣ್ಣನೇ ಅಂತ ಕರೆಯೋದು. ಅವರು ಶ್ರೀಮತಿ ಶಶಿಕಲಾ ಜೊಲ್ಲೆ ಅವ್ರನ್ನ ವೈನಿನೇ ಅಂತ ಕರೆಯೋದು. ತಮ್ಮ ಸ್ವಂತ ಅಣ್ಣ, ಸ್ವಂತ ಅಣ್ಣನ ಹೆಂಡತಿ ಅಂತ ಹೇಳಿ ಇಲ್ಲಿ ಯಾರೋ ಈಗ ನಮ್ಮ ಮ್ಯಾನೇಜರ್ ಸಾಹೇಬ್ರು ಮತ್ತು ಎಲ್ಲ ಅದಾರೆ, ಯಾರೋ ಅವರು ಅಣ್ಣ ಸಾಹೇಬ್ರನ್ನಲ್ಲ ಅಣ್ಣ ಅಂತಾರೆ. ಶಶಿಕಲಾ ಅಕ್ಕವರಿಗೆ ಮೇಡಮರ್ ಅಂತ ಅನ್ನೋದಿಲ್ಲ, ನಮ್ಮ ವೈನಿಯವ್ರು ಅಂತ.
ಕೇವಲ ಒಂದು ಕಾಲ ಶತಮಾನದಲ್ಲಿ, ಅಂದರೆ 30 ವರ್ಷಗಳಲ್ಲಿ ಇವತ್ತು ಈ ಮೂರು ರಾಜ್ಯದಲ್ಲಿ 220 ಬ್ರಾಂಚ್ಗಳು ಮಾಡೋದು ಅಷ್ಟು ಸಾಮಾನ್ಯ ಅಲ್ಲ.
ಬ್ಯಾಂಕಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾನು ಶ್ರಮಿಸುತ್ತೇನೆ. ಜನರಿಗೆ ಮತ್ತು ಬ್ಯಾಂಕಿಗೆ ಒಳಿತನ್ನು ಬಯಸಿ ನಾನು ನನ್ನ ಕಾರ್ಯನಿರ್ವಹಿಸುತ್ತೇನೆ ಎಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ನೂತನವಾಗಿ ಇವರು ನಮ್ಮ ಬ್ಯಾಂಕಿಗೆ ನಿರ್ದೇಶಕರಾಗಿ ಆಯ್ಕೆಗೊಂಡಿದ್ದಕ್ಕೆ ಅವರಿಗೆ ನಮ್ಮ ಬ್ಯಾಂಕಿನ ವತಿಯಿಂದ ಹಾಗೂ ಸಿಬ್ಬಂದಿ ವತಿಯಿಂದ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.